ಶಕ್ತಿಯ ಹುಡುಗರು ಆರಾಧ್ಯಳ ಸನಿಹ ಬಂದು, ಮೇಡಮ್, ಈ ಜ್ಯೂಸ್ ತೆಗೆದುಕೊಳ್ಳಿ, ಆರ್ಯ ಸರ್ ನಿಮಗಾಗಿ ಸ್ಪೆಷಲ್ ಆಗಿ ಮಾಡಿಸಿದ್ದಾರೆ, ಇದನ್ನು ಕುಡಿದರೆ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಂದಿದ್ದರು. ಅವಳಿಗೆ ಜ್ಯೂಸ್ ಕುಡಿಯಲು ಇಷ್ಟವಿಲ್ಲದಿದ್ದರೂ ಆರ್ಯ ತನಗಾಗಿ ಮಾಡಿಸಿದ್ದಾನೆ ಎನ್ನುವ ಕಾರಣಕ್ಕೆ ಹಾಗೂ ಮಗುವಿಗೆ ಒಳ್ಳೆಯದು ಎನ್ನುವುದಕ್ಕೋಸ್ಕರ ಅದನ್ನು ತೆಗೆದುಕೊಳ್ಳಲು ಅವಳು ಒಂದೆರಡು ಸಿಪ್ ಕುಡಿದಿದ್ದಳಷ್ಟೆ. ಅಷ್ಟರಲ್ಲಿ ಅವಳ ಕಿಬ್ಬೊಟ್ಟೆಯಲ್ಲಿ ನೋವು ಕಾಣಿಸಿಕೊಂಡಿತು. ಜ್ಯೂಸ್ ಲೋಟವನ್ನು ಕೆಳಗೆ ಬಿಟ್ಟವಳು ತನ್ನ ಹೊಟ್ಟೆ ಹಿಡಿದುಕೊಂಡು ಅಮ್ಮ ಎಂದು ಜೋರಾಗಿ ಕಿರುಚಿದಳು. ಅವಳು ಕಿರುಚಿದ ಧ್ವನಿಗೆ ಮುಂದೆ ನಿಂತಿದ್ದವರೆಲ್ಲ ಹಿಂದೆ ತಿರುಗಿ ನೋಡಿದರೆ ಡ್ಯಾನ್ಸ್ ಮಾಡುತ್ತಿದ್ದ ಆರ್ಯ ತಕ್ಷಣವೇ ಸ್ಟೇಜ್ನಿಂದ ಇಳಿದು ಅವಳ ಬಳಿ ಓಡಿಕೊಂಡು ಬಂದಿದ್ದ. ಅದಾಗಲೇ ಅವಳು ಕೆಳಗೆ ಬಿದ್ದು ಒದ್ದಾಡತೊಡಗಿದ್ದಳು. ಅವಳ ಬಳಿ ಬಂದ ಆರ್ಯ ಅವಳನ್ನು ಮಡಿಲಲ್ಲಿ ಮಲಗಿಸಿಕೊಂಡು, ಏನಾಯಿತು ಆರುಮ, ಏನಾಗ್ತಿದೆ ನಿಂಗೆ ಎಂದಿದ್ದ. ಅದಕ್ಕವಳು ತೊದಲಿಸುತ್ತಾ ಹೊಟ್ಟೆ ತುಂಬ ನೋಯ್ತಿದೆ ಎಂದು ಪ್ರಯಾಸ ಪಟ್ಟುಕೊಂಡು ನುಡಿದಿದ್ದಳು. ಅವಳ ಪರಿಸ್ಥಿತಿ ನೋಡಿ ಅವನ ಕಣ್ಣಲ್ಲಿ ನೀರು ತುಂಬಿದರೆ ಶಕ್ತಿ ಕಡೆ ಹುಡುಗರು ಸದ್ದಿಲ್ಲದೆ ಅಲ್ಲಿಂದ ಸರಿದು ಹೋಗಿದ್ದರು. ಅಲ್ಲಿಗೆ ಬಂದ ಅನುಪಮ ಅವರು, ಬಹುಶಃ ಹೆರಿಗೆ ನೋವಿರಬಹುದು, ಈಗಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದಾಗ ಅಲ್ಲಿದ್ದ ಮೋಹಿತ್, ಒಂದು ನಿಮಿಷ ಅತ್ತೆ, ಮೊದಲು ಆರಾಧ್ಯ ಕಂಡೀಷನ್ ಹೇಗಿದೆ ಅಂತ ತಿಳಿದುಕೊಳ್ಳಬೇಕು, ಈ ಸಮಯದಲ್ಲಿ ಕಾರ್ನಲ್ಲಿ ಕರೆದುಕೊಂಡು ಹೋದರೆ ತೊಂದರೆಯಾಗಬಹುದು ಎಂದವನು ಪಾರ್ಟಿಗೆ ಬಂದಿದ್ದ ತನ್ನ ಫ್ರೆಂಡ್ ಗೈನಕಾಲಜಿಸ್ಟ್ ವಂಶಿಯನ್ನು ಆರಾಧ್ಯಳನ್ನು ನೋಡುವಂತೆ ಕೇಳಿಕೊಂಡಿದ್ದ. ವಂಶಿ ಅವಳನ್ನು ಚೆಕ್ ಮಾಡಿ, ಇನ್ನೂ ಸಮಯವಿದೆ, ಕಾರ್ನಲ್ಲಿಯೇ ಕರೆದುಕೊಂಡು ಹೋಗಬಹುದು, ಆದರೆ ಸ್ವಲ್ಪ ನಿಧಾನವಾಗಿ ಓಡಿಸಬೇಕು ಅಷ್ಟೇ ಎಂದಿದ್ದ. ಅವನ ಮಾತು ಕೇಳಿ, ನಾನು ಈಗಲೇ ಕಾರ್ ತೆಗೆಯುತ್ತೇನೆ, ನೀವು ಅವಳನ್ನು ಕರೆದುಕೊಂಡು ಬನ್ನಿ ಎನ್ನುತ್ತಾ ಪಾರ್ಕಿಂಗ್ ಕಡೆ ಓಡಿದ ಅರುಣ್. ಅವರು ಆಸ್ಪತ್ರೆ ತಲುಪುವ ವೇಳೆಗೆ ಅವಳ ಚಿಕಿತ್ಸೆಗೆ ಎಲ್ಲವೂ ತಯಾರಾಗಿತ್ತು. ಅವಳ ಹೆರಿಗೆಯಲ್ಲಿ ಕೊಂಚ ಸಮಸ್ಯೆ ಆದರೂ ಕೂಡ ನಾರ್ಮಲ್ ಡೆಲಿವರಿಯನ್ನೇ ಮಾಡಿಸಿದ ವಂಶಿ. ತಾಯಿ ಮಗು ಇಬ್ಬರು ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದರು. ವಂಶಿ ಕೋಟ್ಯಾಧಿಪತಿಯಾದರೂ ಸ್ವಲ್ಪ ಅಹಂಕಾರವಿಲ್ಲದ ವ್ಯಕ್ತಿ. ಅವನು ಆ ಆಸ್ಪತ್ರೆಯ ಡೀನ್ ಎನ್ನುವ ವಿಷಯ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವವರಿಗೂ ಸಹ ತಿಳಿದಿಲ್ಲ. ಅಲ್ಲಿ ಒಬ್ಬ ಸಾಮಾನ್ಯ ಡಾಕ್ಟರ್ ಆಗಿ ಕೆಲಸ ನಿರ್ವಹಿಸುವ ಅವನಿಗೆ ಆ ಕೆಲಸದಲ್ಲಿಯೇ ಖುಷಿ ಇದೆ. ಅಂತೂ ಇಂತೂ ಆರಾಧ್ಯಳ ಹೆರಿಗೆಯಾಗಿತ್ತು. ಮನೆಗೆ ಮತ್ತೊಬ್ಬ ಮಹಾಲಕ್ಷ್ಮಿ ಕಾಲಿಟ್ಟಿದ್ದಳು. ಹೊರಗೆ ಮನೆಯವರು ಆತಂಕದಲ್ಲಿ ಕುಳಿತಿದ್ದರು. ಆರ್ಯ ಅಂತೂ ಅವಳ ಸ್ಥಿತಿ ಕಂಡು ಕುಗ್ಗಿ ಹೋಗಿದ್ದ. ಅವಳ ಹೆರಿಗೆ ಮಾಡಿಸಿದ ವಂಶಿ ಹೊರಬಂದು, ಹೆಣ್ಣು ಮಗುವಾಗಿದೆ, ತಾಯಿ ಮಗು ಇಬ್ಬರು ಸುರಕ್ಷಿತವಾಗಿದ್ದಾರೆ, ಈಗ ಸದ್ಯಕ್ಕೆ ಮಗುವನ್ನು ತಂದು ಕೊಡುತ್ತಾರೆ, ಆರಾಧ್ಯಗೆ ಎಚ್ಚರವಾದ ನಂತರ ಅವಳನ್ನು ವಾರ್ಡ್ಗೆ ಶಿಫ್ಟ್ ಮಾಡುತ್ತೇವೆ, ನಂತರ ಅವಳನ್ನು ನೋಡಬಹುದು ಎಂದು ಹೇಳಿ ತನ್ನ ಕ್ಯಾಬಿನ್ಗೆ ಹೋಗಿದ್ದ. ಅವನು ಅದನ್ನು ಹೇಳಿ ಹೋಗಿ 2 ಗಂಟೆಗಳು ಕಳೆದರೂ ಮಗುವನ್ನು ತಂದು ಕೊಟ್ಟಿರಲಿಲ್ಲ.
ವಂಶಿ ಕ್ಯಾಬಿನ್ಗೆ ಹೋಗಿ ನೋಡಿದರೆ ಅವನು ಮತ್ತೊಂದು ಕೇಸ್ ಅಟೆಂಡ್ ಮಾಡಲು ಹೋಗಿದ್ದಾನೆ ಎಂದು ತಿಳಿದಿತ್ತು. ಮೋಹಿತ್ ಕೂಡ ಅದೇ ಆಸ್ಪತ್ರೆಯಲ್ಲಿ ವರ್ಕ್ ಮಾಡುತ್ತಿದ್ದರಿಂದ ಅವನೇ ಒಳಗೆ ಹೋಗಿ ನೋಡಿದ. ಅಲ್ಲಿ ಆರಾಧ್ಯ ಬೆಡ್ ಮೇಲೆ ಮಲಗಿದ್ದರೆ ನರ್ಸ್ ಕೆಳಗೆ ಮೂರ್ಛೆ ತಪ್ಪಿ ಬಿದ್ದಿದ್ದರು. ಆದರೆ ಅಲ್ಲಿ ಮಗು ಎಲ್ಲೂ ಕಾಣಲಿಲ್ಲ. ತಕ್ಷಣವೇ ಅಲರ್ಟ್ ಆದ ಮೋಹಿತ್ ನೀರು ಹಾಕಿ ಅಲ್ಲಿದ್ದ ನರ್ಸನ್ನು ಎಚ್ಚರಿಸಿದ್ದ. ಕಣ್ಣು ಬಿಟ್ಟ ನರ್ಸ್ ತಕ್ಷಣಕ್ಕೆ ಬೆದರಿದಂತೆ ಕಂಡರು. ನಂತರ ಮೋಹಿತ್ನನ್ನು ನೋಡಿ ಸಮಾಧಾನ ಮಾಡಿಕೊಂಡಿದ್ದಳು. ಮೋಹಿತ್ ಏನು ನಡೆಯಿತೆಂದು ಕೇಳಿದಾಗ, ಯಾರೋ ಒಬ್ಬರು ಡಾಕ್ಟರ್ ವೇಷದಲ್ಲಿ ಬಂದು ಮಗುವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ನಾನವರನ್ನು ತಡೆದಿದ್ದಕ್ಕೆ ನನ್ನ ತಲೆಗೆ ಹೊಡೆದು ಹೊರಟು ಹೋದರು. ನನಗೆ ಪ್ರಜ್ಞೆ ತಪ್ಪಿ ಹೋಯಿತು. ನಂತರ ಏನು ನಡೆಯಿತೆಂದು ತಿಳಿಯಲಿಲ್ಲ ಎಂದು ಹೇಳಿದಳು. ಕೊನೆಯ ಕ್ಷಣದಲ್ಲಿ ಆರಾಧ್ಯಳನ್ನು ಕಿಡ್ನಾಪ್ ಮಾಡುವ ಶಕ್ತಿಯ ಪ್ಲಾನ್ ಫ್ಲಾಪ್ ಆಗಿತ್ತು. ಆದರೆ ಸಮಯ ಸಾಧಿಸಿದ ಶಕ್ತಿ ಕೊನೆಗೂ ಆರಾಧ್ಯಳ ಮಗುವನ್ನು ಕಿಡ್ನಾಪ್ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದ. ಇತ್ತ ಆಸ್ಪತ್ರೆಗೆ ಬಂದ ಶ್ರೀನಿವಾಸ್ ಅವರನ್ನು ಒಂದು ಹುಡುಗಿ ಬಂದು ಮಾತನಾಡಿಸಿ ಪರಿಚಯ ಮಾಡಿಕೊಂಡಿದ್ದಳು. ನಂತರ, ನನ್ನ ಅಮ್ಮ ಈಗ ಸಾವಿನ ಕೊನೆಯ ಅಂಚಿನಲ್ಲಿದ್ದಾರೆ. ಅವರು ನಿಮ್ಮೊಂದಿಗೆ ಮಾತನಾಡಬೇಕು ಅಂತ ಹಂಬಲಿಸುತ್ತಿದ್ದಾರೆ. ಅವರೀಗ ಇದೇ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಿದ್ದಾರೆ. ದಯವಿಟ್ಟು ಒಂದೇ ಒಂದು ಬಾರಿ ಬಂದು ಅವರನ್ನು ಮಾತನಾಡಿಸಿ ಎಂದು ಕೇಳಿಕೊಂಡಿದ್ದಳು. ಆದರೆ ಶ್ರೀನಿವಾಸ್ ಅವರಿಗೆ ಅವಳ ಮಾತು ಕೇಳಿ ಗೊಂದಲವಾಗಿತ್ತು. ಆ ಹುಡುಗಿಯ ತಾಯಿಗೆ ನಾನು ಹೇಗೆ ಪರಿಚಯ ಎಂದು ಆಲೋಚಿಸಿದವರು ಅವಳೊಂದಿಗೆ ಅವಳ ತಾಯಿ ಇದ್ದ ವಾರ್ಡಿಗೆ ಬಂದಿದ್ದರು. ಅಲ್ಲಿ ಹಾಸಿಗೆಯ ಮೇಲೆ ವಯಸ್ಸಾದ ಒಬ್ಬ ಹೆಂಗಸು ಮಲಗಿದ್ದಳು. ಅವಳನ್ನು ನೋಡಿದರೆ ಎಲ್ಲೋ ನೋಡಿದ್ದೇನೆ ಎನಿಸುತ್ತಿತ್ತು ಶ್ರೀನಿವಾಸ್ ಅವರಿಗೆ. ಆದರೆ ಅವರು ಯಾರೆಂಬುದು ಗೊತ್ತಾಗಲಿಲ್ಲ. ಆಗ ಆ ಹೆಂಗಸೆ, ನಾನು ಯಾರು ಅಂತ ಗೊತ್ತಾಗಲಿಲ್ಲವ ಸರ್? ನಾನು ಜಯಮ್ಮ. ನಿಮ್ಮ ಹೆಂಡತಿಗೆ ಹೆರಿಗೆಯಾಗುವ ಸಮಯದಲ್ಲಿ ನಾನು ಕೂಡ ಇದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದೆ ಎಂದವರು ಸರ್. ನಾನು ನಿಮ್ಮ ಬಳಿ ಒಂದು ಸತ್ಯ ಹೇಳಬೇಕು ಎನ್ನುತ್ತಾ ಅಂದು ನಡೆದಿದ್ದನ್ನೆಲ್ಲ ವಿವರಿಸಿದ್ದರು. ಅಂದು ಶಶಿಕಲಾ ಅವರನ್ನು ಆಸ್ಪತ್ರೆಗೆ ಸೇರಿಸಿದಾಗ ಅವರ ಸ್ಥಿತಿ ತುಂಬ ಗಂಭೀರವಾಗಿತ್ತು. ಆದರೂ ಸತತ ಪ್ರಯತ್ನದಿಂದ ನಂತರ ಅವರಿಗೆ ಹೆರಿಗೆಯಾಗಿತ್ತು. ಅವರಿಗೆ ಅವಳಿ ಜವಳಿ ಹೆಣ್ಣು ಮಕ್ಕಳು ಹುಟ್ಟಿದರು. ಆದರೆ ವಿಷಾದದ ಸಂಗತಿ ಎಂದರೆ ಒಂದು ಮಗುವಿನ ಉಸಿರಾಟ ಆಗಲೇ ನಿಂತು ಹೋಗಿತ್ತು. ಹಾಗಾಗಿ ಒಂದು ಮಗು ಹುಟ್ಟುತ್ತಲೇ ಸತ್ತು ಹೋಗಿತ್ತು ಎಂದು ರಿಪೋರ್ಟ್ನಲ್ಲಿ ಬರೆದ ಡಾಕ್ಟರ್ ಮತ್ತೊಂದು ಎಮರ್ಜೆನ್ಸಿ ಕೇಸ್ ಇದೆ ಎಂದು ಬೇರೆ ಆಸ್ಪತ್ರೆಗೆ ಹೊರಟು ಹೋಗಿದ್ದರು. ಇತ್ತ ನರ್ಸ್ ಜಯಮ್ಮನವರ ತಂಗಿ ಮಗಳು ವಾಸಂತಿ ಕೂಡ ಅದೇ ಆಸ್ಪತ್ರೆಗೆ ಸೇರಿದರು. ಅವರಿಗೆ 5 ವರ್ಷಗಳ ಕೆಳಗೆ ಒಂದು ಗಂಡು ಮಗುವಾಗಿತ್ತು. ಆದರೆ ಆ ಮಗು 3 ವರ್ಷ ಇರುವಾಗ ಒಂದು ಜಾತ್ರೆಯಲ್ಲಿ ಕಳೆದು ಹೋಗಿತ್ತು. ಅವರು ಎಷ್ಟು ಹುಡುಕಿದರೂ ಆ ಮಗು ಸಿಕ್ಕಿರಲಿಲ್ಲ. ಇದೇ ಚಿಂತೆಯಲ್ಲಿ ವಾಸಂತಿ ಡಿಪ್ರೆಷನ್ಗೆ ಹೋಗಿದ್ದಳು. ಆದರೆ ಅವನು ಕಳೆದು ಹೋದ 6 ತಿಂಗಳಲ್ಲಿ ಅವರು ಮತ್ತೆ ಗರ್ಭಿಣಿಯಾಗಿದ್ದರಿಂದ ಆ ನೋವನ್ನು ಮರೆತಳು. ಆದರೆ ವಿಧಿಯ ಆಟವೇ ಬೇರೆ ಇತ್ತು. ಅವರಿಗೆ 3 ತಿಂಗಳಾಗುವಾಗಲೇ ಅಬಾರ್ಷನ್ ಆಗಿತ್ತು. ಇದಾದ 3 ತಿಂಗಳ ನಂತರ ಮತ್ತೆ ಗರ್ಭಿಣಿಯಾಗಿ ಅದು ಕೂಡ ಅಬಾರ್ಷನ್ ಆಗಿತ್ತು. ಇದರಿಂದ ವಾಸಂತಿ ಮತ್ತಷ್ಟು ಕುಗ್ಗಿ ಹೋದಳು. ಮತ್ತೆ 6 ತಿಂಗಳ ನಂತರ ಅವಳು ಗರ್ಭಿಣಿಯಾದಾಗ ಅವಳಿಗೆ ಗರ್ಭ ನಿಂತಿತ್ತು. ಆದರೆ ಈ ಬಾರಿ ಮಗು ಉಳಿಯಲಿಲ್ಲವೆಂದರೆ ಮತ್ತೆ ಅವಳು ತಾಯಿಯಾಗುವ ಸಾಧ್ಯತೆ ಇಲ್ಲ ಎಂದು ಡಾಕ್ಟರ್ ಹೇಳಿದರು. ಈಗ ವಾಸಂತಿಗೆ 8 ತಿಂಗಳು ತುಂಬಿತ್ತು. ಆದರೂ ಹೊಟ್ಟೆಯಲ್ಲಿ ವಿಪರೀತ ನೋವು ಕಾಣಿಸಿಕೊಂಡು ಆಸ್ಪತ್ರೆಗೆ ಸೇರಿದಳು.
ಸ್ಕ್ಯಾನಿಂಗ್ ಮಾಡಿದಾಗ ಮಗು ಹೊಟ್ಟೆಯಲ್ಲಿ ಸತ್ತಿರುವ ವಿಷಯ ತಿಳಿದಿತ್ತು. ಅದನ್ನು ಆಪರೇಷನ್ ಮಾಡಿ ತೆಗೆಯಬೇಕು ಎಂದು ಡಾಕ್ಟರ್ ಹೇಳಿದರು. ಜಯಮ್ಮನವರು ಈ ವಿಷಯವನ್ನು ವಾಸಂತಿಗೆ ತಿಳಿಸಲು ಹೋದಾಗ, ನನಗೆ ಯಾಕೋ ತುಂಬ ಭಯವಾಗ್ತಿದೆ ದೊಡ್ಡಮ್ಮ, ಈ ಮಗು ಉಳಿಯಲಿಲ್ಲ ಎಂದರೆ ನಾನು ಖಂಡಿತ ಬದುಕಲ್ಲ ಎಂದು ನೋವಿನಿಂದ ನುಡಿದಿದ್ದಳು. ಅದನ್ನು ಕೇಳಿ ಜಯಮ್ಮನವರ ಕಣ್ಣಲ್ಲೂ ನೀರು ತುಂಬಿತ್ತು. ಸತ್ಯವನ್ನು ಹೇಳದೆ ಹಾಗೆಲ್ಲ ಏನೂ ಆಗಲ್ಲ ಎಂದು ಒಳ್ಳೆಯದೇ ಆಗುತ್ತೆ ಎಂದು ಸಮಾಧಾನ ಮಾಡಿದವರು ಇನ್ನೂ ಅಲ್ಲಿರಲಾಗದೆ ಹೊರಬಂದಿದ್ದರು. ವಾಸಂತಿ ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳೆದುಕೊಂಡ ಹುಡುಗಿ. ಅವಳ ಅಪ್ಪ ಮತ್ತೊಂದು ಮದುವೆಯಾದ ಮೇಲೆ ಜಯಮ್ಮನವರೇ ಅವಳನ್ನು ಸಾಕಿದ್ದರು. ಬಂಧು ಬಳಗದವರ ಮುಂದೆ ಮರ್ಯಾದೆ ಹೋಗಬಾರದೆಂದು ಆಗಾಗ ಬಂದು ಅವಳನ್ನು ನೋಡಿಕೊಂಡು ಹೋಗುತ್ತಿದ್ದಿದ್ದು ಬಿಟ್ಟರೆ ಅಪ್ಪನೆಂದು ಯಾವ ಕರ್ತವ್ಯವನ್ನು ಮಾಡಿರಲಿಲ್ಲ. ಅವಳು ಮದುವೆ ವಯಸ್ಸಿಗೆ ಬಂದ ಮೇಲೆ ಹಣದ ಆಸೆಗೆ ಯಾವುದೋ ಕೋಟ್ಯಾಧಿಪತಿಗೆ ಅವಳನ್ನು ಮದುವೆ ಮಾಡಲು ನೋಡಿದ್ದ. ಅದಕ್ಕೆ ಜಯಮ್ಮ ಅಡ್ಡಲಾಗಿ ನಿಂತಾಗ ಅವರ ಮಗಳ ಜೀವನವನ್ನು ಹಾಳು ಮಾಡುತ್ತೇನೆಂದು ಬೆದರಿಕೆ ಕೂಡ ಹಾಕಿದ್ದ. ಇದಾದ ಕೆಲವೇ ದಿನಗಳಲ್ಲಿ ವಾಸಂತಿ ಶಂಕರ್ ಎಂಬ ಹುಡುಗನನ್ನು ಮದುವೆ ಮಾಡಿಕೊಂಡು ಬಂದಳು. ಈ ವಿಷಯ ತಿಳಿದ ಅವಳ ಅಪ್ಪ ಅವಳ ಸಂಬಂಧವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದ. ಜೊತೆಗೆ ಅವಳಿಗೆ ಸಹಾಯ ಮಾಡಿದರೆ ನಿಮ್ಮನ್ನು ಬೀದಿಗೆ ತರುತ್ತೇನೆ ಎಂದು ಜಯಮ್ಮನವರಿಗೆ ಬೆದರಿಕೆ ಹಾಕಿದ್ದ. ಅದಕ್ಕೆ ಹೆದರಿದ ಜಯಮ್ಮನವರು ಒಂದಷ್ಟು ದುಡ್ಡು ಒಡವೆಯನ್ನು ಅವರಿಗೆ ಕೊಟ್ಟು ಊರನ್ನೇ ಬಿಟ್ಟು ಕಳುಹಿಸಿದ್ದರು. ಇದೆಲ್ಲ ಆಗಿ 6 ವರ್ಷದ ನಂತರ ಆಸ್ಪತ್ರೆಗೆ ಚೆಕಪ್ಗೆಂದು ಬಂದಾಗಲೇ ಮತ್ತೆ ಅವರಿಬ್ಬರ ಭೇಟಿಯಾಗಿದ್ದು. ಈಗ ವಾಸಂತಿಯ ಸ್ಥಿತಿ ಕಂಡು ನೊಂದು ಹೋಗಿದ್ದರು ಜಯಮ್ಮ. ಅದೇ ಸಮಯಕ್ಕೆ ಶಶಿಕಲಾ ಅವರು ಕೂಡ ಅದೇ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು. ಮೊದಲೇ ಅವರಿಗೆ ಅವಳಿ ಜವಳಿ ಹುಟ್ಟುತ್ತದೆಂದು ತಿಳಿದಿದ್ದ ಜಯಮ್ಮನ ಮನದಲ್ಲಿ ಒಂದು ಉಪಾಯ ಹೊಳೆದಿತ್ತು. ಇಷ್ಟು ವರ್ಷ ನಿಷ್ಠೆಯಿಂದ ಕೆಲಸ ಮಾಡಿದ್ದ ಜಯಮ್ಮನವರು ಇಂದು ಮಗಳ ಮೇಲಿನ ಕರುಡು ಪ್ರೀತಿಯಿಂದ ವೃತ್ತಿದ್ರೋಹ ಮಾಡಲು ಸಿದ್ಧರಾಗಿದ್ದರು. ವಾಸಂತಿಯ ಆಪರೇಷನ್ ಮುಗಿದ ಕೂಡಲೇ ಸತ್ತಿದ ಮಗುವನ್ನು ತಂದು ಶಶಿಕಲಾ ಅವರ ಪಕ್ಕ ಮಲಗಿಸಿದವರು ಶಶಿಕಲಾ ಮಗುವನ್ನು ಎತ್ತಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ವಾಸಂತಿಯ ಪಕ್ಕ ಮಲಗಿಸಿ ಅದು ಅವಳದೇ ಮಗುವೆಂದು ನಂಬಿಸಿದ್ದರು. ಶಶಿಕಲಾಗೆ ಡೆಲಿವರಿಯಾದ ಸಂದರ್ಭದಲ್ಲಿ ಜಯಮ್ಮ ಅಲ್ಲಿ ಇಲ್ಲದೇ ಇದ್ದಿದ್ದರಿಂದ ಒಂದು ಮಗು ಹುಟ್ಟಿದಾಗಲೇ ಉಸಿರಾಡುತ್ತಿರಲಿಲ್ಲ ಎಂಬ ವಿಷಯ ಅವರಿಗೆ ತಿಳಿದಿರಲಿಲ್ಲ. ಮಗುವನ್ನು ವಾಸಂತಿಗೆ ಒಪ್ಪಿಸಿ ಹೊರಬಂದಾಗಲೇ ಜಯಮ್ಮನವರಿಗೆ ಹೊಳೆದಿದ್ದು ಶಶಿಕಲಾ ಅವರ ಪಕ್ಕದಲ್ಲಿ ಒಂದೇ ಮಗು ಇತ್ತೆಂಬುದು. ಒಂದು ವೇಳೆ ಇನ್ನೊಂದು ಮಗುವಿಗೆ ಏನಾದರೂ ಎಂದು ಯೋಚಿಸಿದವರು ತಕ್ಷಣವೇ ಶಶಿಕಲಾ ಅವರಿದ್ದ ಓಟಿಗೆ ಹೋಗಿ ಬಂದಿದ್ದರು. ಆದರೆ ಅಲ್ಲಿ ನಡೆಯುತ್ತಿರುವುದನ್ನು ಕಂಡು ದಂಗಾಗಿ ನಿಂತು ಬಿಟ್ಟರು. ಶಶಿಕಲಾ ಅವರು ಒಂದೇ ಸಮನೆ ಉಸಿರಾಡಲಾಗದೆ ಒದ್ದಾಡುತ್ತಿದ್ದರೆ ಅವರ ಪಕ್ಕ ನಿಂತಿದ್ದ ಇಬ್ಬರು ಹೆಂಗಸರು ಅದನ್ನು ನೋಡಿ ಖುಷಿ ಪಡುತ್ತಿದ್ದರು. ಹಿಂದೆ ಎಚ್ಚೆತ್ತ ಜಯಮ್ಮನವರು ಅಲ್ಲಿಗೆ ಬಂದು, ಏನಾಗುತ್ತಿದೆ ಇಲ್ಲಿ, ನೀವ್ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎನ್ನುತ್ತಾ ಶಶಿಕಲಾಗೆ ಏನಾಗಿದೆ ಎಂದು ನೋಡುತ್ತಿದ್ದರು. ಅದಕ್ಕವರು, ಹೋ ನೀನೇ ತಾನೇ ಆಗಲೇ ಮಗುವನ್ನು ಕರೆದುಕೊಂಡು ಹೋಗಿದ್ದು ಎಂದಾಗ ಶಾಕ್ ಆಗಿ ಅವರತ್ತ ನೋಡಿದರು. ಅವಳನ್ನು ನೋಡಿ ವ್ಯಂಗ್ಯವಾಗಿ ನಕ್ಕವರು, ನೋಡು, ನೀನೇನು ಹೆದರಬೇಡ, ನೀನು ಮಗುವನ್ನು ಕರೆದುಕೊಂಡು ಹೋಗಿದ್ದನ್ನು ನಾವು ಯಾರಿಗೂ ಹೇಳುವುದಿಲ್ಲ. ಅದಕ್ಕೆ ಬದಲಾಗಿ ನೀನು ಇಲ್ಲಿ ಏನನ್ನು ನೋಡಿಲ್ಲ, ಅರ್ಥವಾಯಿತಾ ಎಂದಿದ್ದರು. ಅವರ ಮಾತು ಕೇಳಿ ಜಯಮ್ಮನಿಗೆ ಏನು ಮಾಡಬೇಕೆಂದೇ ತಿಳಿಯಲಿಲ್ಲ. ಅವರೇ ಮಾತು ಮುಂದುವರಿಸುತ್ತಾ, ಅಕಸ್ಮಾತ್ ನೀನು ಹೋಗಿ ಇದನ್ನು ಹೇಳಿದರೂ ಯಾರೂ ಅದನ್ನು ನಂಬುವುದಿಲ್ಲ. ಜೊತೆಗೆ ನೀನು ಮಗುವನ್ನು ಕದ್ದಿರುವುದರಿಂದ ನೀನೇ ಶಶಿಕಲಾನ ಸಾಯಿಸಿದ್ದೀಯಾ ಎಂದು ನಂಬಿಸುವುದೇನು ದೊಡ್ಡ ವಿಷಯವಲ್ಲ ನಮಗೆ ಎಂದಾಗ ಹೆದರಿಕೆಯಿಂದ ಬೆವತಿದ್ದರು ಜಯಮ್ಮನವರು. ಒಮ್ಮೆ ಶಶಿಕಲಾ ಕಡೆಗೆ ನೋಡಿದವರಿಗೆ ಅವರ ಉಸಿರು ನಿಂತಿರುವುದು ಅರಿವಾಗಿತ್ತು. ಈಗ ನಾನೇನು ಮಾಡಿದರೂ ನನ್ನ ಕಡೆಗೆ ತಿರುಗುತ್ತದೆ. ಅದು ಅಲ್ಲದೆ ಈಗಾಗಲೇ ಶಶಿಕಲಾ ಅವರ ಪ್ರಾಣ ಕೂಡ ಹೊರಟು ಹೋಗಿದೆ. ಸದ್ಯಕ್ಕೆ ಸುಮ್ಮನಿರುವುದೇ ಒಳ್ಳೆಯದು. ಸಮಯ ಬಂದಾಗ ಅವರ ಮನೆಯವರಿಗೆ ಸತ್ಯ ತಿಳಿಸೋಣ ಎಂದುಕೊಂಡು ಸುಮ್ಮನಾದರು. ಅಂದು ಸಂಜೆ ಆಸ್ಪತ್ರೆಯವರು ಶಶಿಕಲಾ ಹಾಗೂ ಮಕ್ಕಳ ಬಾಡಿಗಳನ್ನು ಅವರ ಮನೆಯವರಿಗೆ ಒಪ್ಪಿಸಿದಾಗಲೇ ಜಯಮ್ಮನಿಗೆ ಗೊತ್ತಾಗಿದ್ದು ಮತ್ತೊಂದು ಮಗು ಕೂಡ ಸತ್ತು ಹೋಗಿದೆ ಎಂದು. ಜೊತೆಗೆ ಶಶಿಕಲಾನ ಸಾಯಿಸಿದ್ದು ಅವರ ಮನೆಯವರೆಂದು ಸತ್ಯ ನಾಲಿಗೆಯ ತುದಿಯಲ್ಲಿದ್ದರೂ ಹೇಳಲು ಭಯವಾಗಿ ಸುಮ್ಮನಾದರು. ಅದು ಅಲ್ಲದೆ ಈಗ ತಾನೇ ಸರಿ ಹೋಗಿದ್ದ ವಾಸಂತಿಯ ಮನಸ್ಥಿತಿ ಮತ್ತೆ ಹಾಳಾಗುವುದು ಅವರಿಗೆ ಬೇಕಿರಲಿಲ್ಲ. ಆದರೆ ಶ್ರೀನಿವಾಸ್ ಅವರ ಅದೃಷ್ಟವೋ ಏನೋ, ಸತ್ತು ಹೋಗಿದೆ ಎಂದುಕೊಂಡಿದ್ದ ಮಗು ಕೊನೆಗಳಿಗೆಯಲ್ಲಿ ಬದುಕಿತ್ತು. ಅವಳೇ ಆರಾಧ್ಯ. ಹೀಗೆ ವರ್ಷಗಳು ಕಳೆದು ಹೋಗಿತ್ತು. ವಾಸಂತಿಯ ಅಪ್ಪನ ಭಯದಿಂದ ಜಯಮ್ಮ ವಾಸಂತಿಯನ್ನು ಹೆಚ್ಚಾಗಿ ಭೇಟಿಯಾಗಿರಲಿಲ್ಲ. ಮತ್ತೊಂದು ಮಗುವಿಗೆ ಜನ್ಮ ನೀಡಿದ್ದಳು. ಬಹಳವೇ ಪಶ್ಚಾತ್ತಾಪಪಟ್ಟಿದ್ದರು. ಅವರು ಮಾಡಿದ ತಪ್ಪು ಅವರನ್ನು ಚುಚ್ಚುತ್ತಿತ್ತು. ಒಮ್ಮೆ ಮನಸ್ಸು ಮಾಡಿ ಎಲ್ಲ ಸತ್ಯವನ್ನು ಶ್ರೀನಿವಾಸ್ ಅವರ ಬಳಿ ಹೇಳಬೇಕೆಂದು ಹೋಗಿದ್ದರು. ಆದರೆ ಅಲ್ಲಿ ಆರಾಧ್ಯಳ ಪರಿಸ್ಥಿತಿ ಕಂಡು ಎಷ್ಟು ದುಡ್ಡಿದ್ದರೆ ಏನು, ಎಲ್ಲರೂ ಇದ್ದು ಅನಾಥೆಯಂತೆ ಬೆಳೆಯುವುದಕ್ಕಿಂತ ಬಡತನವಿದ್ದರೂ ತಂದೆ ತಾಯಿಯ ಪ್ರೀತಿ ಸಿಕ್ಕರೆ ಸಾಕು. ಸದ್ಯಕ್ಕೆ ರಮ್ಯಾ ವಾಸಂತಿಯ ಮಗಳಾಗಿಯೇ ಇದ್ದು ಬಿಡಲಿ, ಮುಂದೆ ಸಮಯ ಬಂದಾಗ ಸತ್ಯ ತಾನಾಗಿ ತಿಳಿಯುತ್ತದೆ ಎಂದುಕೊಂಡು ವಾಪಸ್ ಹೊರಟು ಹೋಗಿದ್ದರು. ಆದರೆ ಅವರ ಪಾಪ ಪ್ರಜ್ಞೆ ಕಡಿಮೆಯಾಗದಿದ್ದಾಗ ಇರುವ ಸತ್ಯವನ್ನೆಲ್ಲ ವಾಸಂತಿಯ ಬಳಿ ಹೇಳಿದರು. ಜೊತೆಗೆ ಶ್ರೀನಿವಾಸ್ ಅವರ ಮನೆಯ ಬಗ್ಗೆಯೂ ಕೂಡ. ಅದಕ್ಕೆ ವಾಸಂತಿ, ಅದೇನೇ ಇರಲಿ ದೊಡ್ಡಮ್ಮ, ರಮ್ಯಾ ನನ್ನ ಮಗಳು, ಅವಳು ನನ್ನ ಮಗಳಾಗಿಯೇ ಬೆಳೆಯುತ್ತಾಳೆ. ನಮ್ಮ ಬಳಿ ಶ್ರೀಮಂತಿಕೆ ಇಲ್ಲದಿರಬಹುದು, ಆದರೆ ನನ್ನ ಮಗಳಿಗೆ ಒಳ್ಳೆಯ ಬದುಕು ಕಟ್ಟಿಕೊಡುವಷ್ಟು ಸಮರ್ಥರಾಗಿದ್ದೇವೆ. ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನು ನಾನು ಎಲ್ಲಿಗೂ ಕಳುಹಿಸುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ್ದರು. ಜೊತೆಗೆ ನನ್ನ ಮಗಳು ಎಲ್ಲಿ ತನ್ನಿಂದ ದೂರಾಗುವಳು ಎಂಬ ಭಯದಿಂದ ಜಯಮ್ಮನವರಿಗೆ ಒಂದು ಮಾತನ್ನು ಸಹ ಹೇಳದೆ ಊರು ಬಿಟ್ಟು ಹೋಗಿದ್ದರು. ಇದಾದ ನಂತರ ಜಯಮ್ಮನವರು ಶ್ರೀನಿವಾಸ್ ಅವರ ಬಳಿ ಮಾತನಾಡಲು ಹೋಗಲೇ ಇಲ್ಲ. ಆದರೆ ಪಾಪ ಪ್ರಜ್ಞೆಯೊಂದು ಅವರಲ್ಲಿ ಮನದಲ್ಲಿ ಹಾಗೆ ಉಳಿದು ಹೋಗಿತ್ತು. ಇಂದು ಆಸ್ಪತ್ರೆಯಲ್ಲಿ ಶ್ರೀನಿವಾಸ್ ಅವರನ್ನು ಕಂಡ ಮೇಲೆ ಸತ್ಯ ಹೇಳದೇ ಇರಲು ಆಗಲೇ ಇಲ್ಲ. ಹಾಗಾಗಿ ಇಂದು ಎಲ್ಲ ಸತ್ಯವನ್ನು ಅವರ ಮುಂದೆ ಬಿಚ್ಚಿಟ್ಟಿದ್ದರು. ಶ್ರೀನಿವಾಸ್ ಅವರಿಗೆ ತನ್ನ ಮಗಳು ಎಲ್ಲೋ ಒಂದು ಕಡೆ ತಂದೆ ತಾಯಿಯ ಪ್ರೀತಿಯಲ್ಲಿ ಬೆಳೆದಿದ್ದಾಳೆಂದು ಕೇಳಿ ಖುಷಿಯಾದರೂ ತನ್ನವರೇ ತನ್ನ ಶಶಿಕಲಾಳನ್ನು ಸಾಯಿಸಿದ್ದು ಎಂದು ತಿಳಿದು ಕುಸಿದು ಹೋದರು. ಶಶಿಕಲಾ ಸಾವಿನ ದುಃಖ ಒಂದು ಕಡೆಯಾದರೆ ಅವಳನ್ನು ಸಾಯಿಸಿದವರಿಗೆ ತಕ್ಕ ಶಿಕ್ಷೆ ನೀಡಬೇಕೆಂಬ ಆಕ್ರೋಶ ಮತ್ತೊಂದು ಕಡೆ. ಒಟ್ಟಿನಲ್ಲಿ ಅವರ ಒತ್ತಡ ಹೆಚ್ಚಾಗಿದ್ದರಿಂದ ಎದೆ ಹಿಡಿದು ಅಲ್ಲಿ ಕುಸಿದು ಬಿದ್ದು ಬಿಟ್ಟರು. ಇತ್ತ ಮಗು ಕಾಣುತ್ತಿಲ್ಲ ಎಂದು ತಿಳಿದ ಕೆಲವೇ ನಿಮಿಷಗಳಲ್ಲಿ ಒಂದು ಪ್ರೈವೇಟ್ ನಂಬರ್ನಿಂದ ಆರ್ಯನಿಗೆ ಕರೆ ಬಂದಿತ್ತು. ಶಕ್ತಿ ನಗುವಿನಿಂದಲೇ ಮಗು ಕದ್ದಿರುವುದು ಅವನೇ ಎಂಬುದು ಅರಿವಾಗಿತ್ತು ಆರ್ಯನಿಗೆ.
ಸ್ವಲ್ಪ ಸಮಯ ನಕ್ಕ ಶಕ್ತಿ ಅತ್ತ ಕಡೆಯಿಂದ ಏನೂ ಉತ್ತರ ಬಾರದಿರುವುದನ್ನು ಕಂಡು ಆರ್ಯ, ಯಾಕೆ ಮಾತನಾಡುವುದಕ್ಕೆ ಆಗುತ್ತಿಲ್ಲವಾ ಅಥವಾ ನಾಲಿಗೆ ಬಿದ್ದು ಹೋಗಿದೆಯಾ? ಪಾಪ ನಿನ್ನ ಮಗಳು ಎಲ್ಲಿದ್ದಾಳೆ ಅಂತ ಟೆನ್ಷನ್ನಲ್ಲಿ ಇರಬೇಕಲ್ಲವ ಎನ್ನುತ್ತಿದ್ದಂತೆ ಆರ್ಯನ ತಾಳ್ಮೆ ಮಿತಿಮೀರಿತು. ಪಕ್ಕದಲ್ಲಿದ್ದ ಗೋಡೆಗೆ ಕೈಯಿಂದ ಗುದ್ದಿದವನು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡು ಮಾತನಾಡಿದ. ನೋಡು ಶಕ್ತಿ, ಈ ದ್ವೇಷ ಇರುವುದು ನನ್ನ ನಿನ್ನ ನಡುವೆ, ನನ್ನ ಮಗಳಿಗೂ ಇದಕ್ಕೂ ಸಂಬಂಧವಿಲ್ಲ. ಪ್ಲೀಸ್ ಮಗುನ ವಾಪಸ್ ಕೊಟ್ಟು ಬಿಡು ಎಂದು ಎಷ್ಟೇ ನಯವಾಗಿ ಹೇಳಿದ್ದರೂ ಅವನ ಮಾತಿನಲ್ಲಿ ಗಡಸುತನವಿತ್ತು. ಆರ್ಯ ಒದ್ದಾಡುತ್ತಿರುವುದನ್ನು ಕಂಡು ಒಳಗೊಳಗೆ ಖುಷಿಪಟ್ಟ ಶಕ್ತಿ, ಸರಿ ಸರಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿನ್ನ ಮಗುವನ್ನ ನಿನಗೆ ವಾಪಸ್ ಕೊಡ್ತೀನಿ, ಆದರೆ ಅದಕ್ಕೆ ಬದಲಾಗಿ ಅಬ್ದುಲ್ನನ್ನು ನನಗೆ ಒಪ್ಪಿಸಬೇಕು ಎನ್ನುತ್ತಿದ್ದಂತೆ, ಅಷ್ಟೇ ತಾನೆ, ಈಗಲೇ ಅವನನ್ನು ಕರೆದುಕೊಂಡು ಬರ್ತೀನಿ. ನನ್ನ ಮಗಳಿಗಿಂತ ದೊಡ್ಡದು ಯಾವುದೂ ಇಲ್ಲ, ಎಲ್ಲಿಗೆ ಬರಬೇಕು ಹೇಳು ಎಂದು ಉತ್ತರಿಸಿದ ಆರ್ಯ. ಆದರೆ ಅದಕ್ಕೆ ಪ್ರತಿಯಾಗಿ ಮಾತನಾಡಿದ ಶಕ್ತಿ, ನನ್ನ ಮಾತು ಇನ್ನೂ ಪೂರ್ತಿಯಾಗಿ ಮುಗಿದಿಲ್ಲ my dear friend. Sorry sorry, ಈಗ ನೀನು ನನ್ನ ಎನಿಮಿ ಅಲ್ಲವಾ? ನನಗೆ ಅಬ್ದುಲ್ ಅಷ್ಟೇ ಅಲ್ಲ, ಆ ನಿನ್ನ ಸೋ ಕಾಲ್ಡ್ ಹೆಂಡತಿ ಕೂಡ ಬೇಕು. ಅಬ್ದುಲ್ ಜೊತೆಗೆ ನಿನ್ನ ಹೆಂಡತಿಯನ್ನು ಸಹ ಕಳುಹಿಸಬೇಕು. ಬೇರೆ ಯಾರೂ ಅವರ ಒಟ್ಟಿಗೆ ಬರಕೂಡದು ಎಂದಾಗ ಕೋಪಗೊಂಡ ಆರ್ಯ, you bastard ಎನ್ನುತ್ತಾ ತನ್ನ ಫೋನ್ ಬಿಸಾಕಿದ್ದ. ಅವನ ಫೋನ್ ಪೀಸ್ ಪೀಸ್ ಆಗಿ ಕರೆ ಅಲ್ಲಿಗೆ ತುಂಡರಿಸಲ್ಪಟ್ಟಿತು. ಕರೆ ತುಂಡಾಗಿದ್ದಕ್ಕೆ ಶಕ್ತಿಗೆ ಮತ್ತಷ್ಟು ಕೋಪ ಬಂದಿತ್ತು. ಆದರೂ ತನ್ನನ್ನು ತಾನು ನಿಯಂತ್ರಿಸಿಕೊಂಡಿದ್ದ. ಇತ್ತ ಎಲ್ಲರೂ ಆರ್ಯನನ್ನು ಸಮಾಧಾನ ಮಾಡತೊಡಗಿದ್ದರು. ಫೋನ್ ಸ್ಪೀಕರ್ಗೆ ಹಾಕಿದ್ದರಿಂದ ಎಲ್ಲರಿಗೂ ವಿಷಯ ಏನೆಂಬುದು ತಿಳಿದಿತ್ತು. ಜೊತೆಗೆ ಶಕ್ತಿಯಿಂದ ಮಗುವಿಗೆ ಎಲ್ಲಿ ಅಪಾಯವಾಗುವುದೋ ಎಂಬ ಭಯವೂ ಕಾಡಿತ್ತು. ನೀನು ಇಷ್ಟೊಂದು ಕೋಪ ಮಾಡಿಕೊಂಡರೆ ಅಲ್ಲಿ ನಮ್ಮ ಮಗುವಿಗೆ ತೊಂದರೆ ಆಗುತ್ತೆ ಆರ್ಯ, ಸ್ವಲ್ಪ ತಾಳ್ಮೆಯಿಂದ ವರ್ತಿಸು, ಎಲ್ಲರೂ ಸೇರಿ ಏನಾದರೂ ಉಪಾಯ ಮಾಡೋಣ ಎಂದು ಅವನನ್ನು ಸಮಾಧಾನಿಸುತ್ತಿದ್ದ ಮೋಹಿತ್ ಅಷ್ಟರಲ್ಲೇ ಓಟಿಯಿಂದ ಬಂದ ಶಬ್ದಕ್ಕೆ ಎಲ್ಲರ ಗಮನ ಅತ್ತ ಹೋಗಿತ್ತು. ಒಳಗೆ ಹೋಗಿ ನೋಡಿದರೆ ಆರಾಧ್ಯ ತನ್ನ ಮಗು ಬೇಕು ಎಂದು ಒಂದೇ ಸಮನೆ ಗಲಾಟೆ ಮಾಡುತ್ತಿದ್ದಳು. ಅಲ್ಲಿರುವ ನರ್ಸ್ಗಳು ಏನು ಹೇಳಿದರೂ ಅವರ ಮಾತು ಕೇಳದೆ ಅಲ್ಲಿರುವ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡುತ್ತಿದ್ದಳು. ಆರ್ಯ ಒಳಗೆ ಬಂದ ಕೂಡಲೇ ಅವನ ಬಳಿ ಓಡಿ ಬಂದವಳು ಆರ್ಯ, ಇಲ್ಲಿ ನೋಡಿ ಆರ್ಯ, ಇವರೆಲ್ಲ ನನಗೆ ಸುಳ್ಳು ಹೇಳುತ್ತಿದ್ದಾರೆ, ಮೋಸ ಮಾಡುತ್ತಿದ್ದಾರೆ. ಇವರೇ ನನ್ನ ಮಗುನ ಬಚ್ಚಿಟ್ಟು ಈಗ ಕಳೆದು ಹೋಗಿದೆ ಅಂತ ನಾಟಕ ಆಡ್ತಿದ್ದಾರೆ. ಪ್ಲೀಸ್ ಆರ್ಯ, ನನ್ನ ಮಗುನ ನನಗೆ ವಾಪಸ್ ಕೊಡಿಸಿ ಎಂದು ಕಣ್ಣೀರು ಹಾಕಿದಳು. ಅವಳ ಪರಿಸ್ಥಿತಿ ಕಂಡು ಮಾತೆ ಹೊರಡದಾಯಿತು ಅವನಿಗೆ. ಅವನು ಸುಮ್ಮನೆ ನಿಂತಿದ್ದನ್ನು ಕಂಡು ಆರ್ಯ, ಯಾಕೆ ಸುಮ್ಮನೆ ನಿಂತಿದ್ದೀರಿ, ನನ್ನ ಮಗು ಎಲ್ಲಿದೆ ಅಂತ ಅವರನ್ನು ಕೇಳಿ ಎಂದು ಕೊಂಚ ಕೋಪದಲ್ಲಿಯೇ ನುಡಿದಿದ್ದಳು. ಅದನ್ನು ನೋಡಿದ ಮೋಹಿತ್ ಹೀಗೆ ಬಿಟ್ಟರೆ ಪರಿಸ್ಥಿತಿ ಕೈ ಮೀರುವುದೆಂದು ತಿಳಿದವನು, ಆರು, ನೀನೇನು ಯೋಚಿಸಬೇಡ, ಮಗು ನಮ್ಮ ಬಳಿಯೇ ಇದೆ, ಇಲ್ಲೇ ಪಕ್ಕದ ವಾರ್ಡಿನಲ್ಲಿ ಮಲಗಿದೆ. ಈಗ ನೀನು ಸರಿಯಾಗಿ ಟ್ರೀಟ್ಮೆಂಟ್ ತೆಗೆದುಕೊಂಡರೆ ನಿನ್ನನ್ನು ಕೂಡ ಪಕ್ಕದ ವಾರ್ಡ್ಗೆ ಶಿಫ್ಟ್ ಮಾಡುತ್ತೇವೆ, ಆಗ ಮಗುವನ್ನು ನೋಡಬಹುದು ಎಂದವನು ಅವಳನ್ನು ಓಲೈಸಿ ಅವಳಿಗೆ ನಿದ್ದೆ ಬರುವ ಇಂಜೆಕ್ಷನ್ ಕೊಟ್ಟು ಮಲಗಿಸಿದ್ದ. ನಂತರ ಕೈಗಾದ ಗಾಯಕ್ಕೆ ಟ್ರೀಟ್ ಮಾಡಿ ಡ್ರಿಪ್ಸ್ ಹಾಕಿದವನು ಸದ್ಯಕ್ಕೆ ಬೆಳಗಿನವರೆಗೂ ಅವಳು ಏಳುವುದಿಲ್ಲ. ಅಷ್ಟರೊಳಗೆ ಹೇಗಾದರೂ ಮಗುವನ್ನು ತರಬೇಕು, ಇಲ್ಲದಿದ್ದರೆ ಪರಿಸ್ಥಿತಿ ಕೈ ಮೀರುತ್ತದೆ ಎಂದಿದ್ದ. ಇದನ್ನೆಲ್ಲ ನೋಡುತ್ತಿದ್ದ ರಮ್ಯಾಗೆ ಒಂದು ಉಪಾಯ ಹೊಳೆದಿತ್ತು. ಅವಳೇ ಆರ್ಯ ಬಳಿ ಬಂದು, ಆರ್ಯ, ಈಗ ಚಿಂತಿಸುವ ಸಮಯವಲ್ಲ, ಆಲೋಚಿಸುವ ಸಮಯ. ಮತ್ತೆ ಆ ಶಕ್ತಿ ಕಾಲ್ ಮಾಡಿದರೆ ಅವನು ಹೇಳಿದ್ದಕ್ಕೆ ಒಪ್ಪಿಗೆ ಕೊಡಿ ಎಂದಾಗ ಎಲ್ಲರ ದೃಷ್ಟಿಯೂ ಅವಳ ಮೇಲೆ ಇತ್ತು. ಅವಳ ಮಾತಿಗೆ ಕೋಪಗೊಂಡ ಆರ್ಯ, ನಿಮಗೇನಾದರೂ ತಲೆ ಕೆಟ್ಟಿದೆಯಾ? ಅವನು ದುಡ್ಡನ್ನು ಅಥವಾ ಆಸ್ತಿಯನ್ನು ಕೇಳುತ್ತಿಲ್ಲ, ನನ್ನ ಪ್ರಾಣಕ್ಕೆ ಪ್ರಾಣವಾದ ನನ್ನ ಆರಾಧ್ಯಳನ್ನು ಕೇಳುತ್ತಿದ್ದಾನೆ. ಅದರಲ್ಲೂ ಅವಳೀಗ ಎಂತಹ ಪರಿಸ್ಥಿತಿಯಲ್ಲಿದ್ದಾಳೆ ಎಂಬುದು ನಿಮಗೂ ಗೊತ್ತಿದೆ ಅಲ್ಲವಾ ಎಂದು ಕೇಳಿದಾಗ, ನಾನು ಒಪ್ಪಿಗೆ ಕೊಡಿ ಅಂತ ಅಷ್ಟೇ ಹೇಳಿದ್ದು, ಅಷ್ಟೇ ಹೊರತು ಆರಾಧ್ಯಳನ್ನು ಅಲ್ಲಿಗೆ ಕಳುಹಿಸಿ ಅಂತ ಅಲ್ಲ. ಅದೇನೋ ಸರಿ, ಆದರೆ ಮುಂದೇನು ಮಾಡುವುದು? ಈಗ ಒಪ್ಪಿಗೆ ಕೊಟ್ಟು ಆಮೇಲೆ ಅವಳನ್ನು ಕಳುಹಿಸದಿದ್ದರೆ ಆ ಶಕ್ತಿ ಖಂಡಿತ ಸುಮ್ಮನಿರುವುದಿಲ್ಲ. ನನ್ನ ಮಗುವಿಗೆ ಏನಾದರೂ ಅಪಾಯ ಮಾಡಿದರೆ ಎಂದು ಆತಂಕ ವ್ಯಕ್ತಪಡಿಸಿದ್ದ ಆರ್ಯ. ಅದಕ್ಕವಳು, ಅದರ ಬಗ್ಗೆ ನೀವು ಯೋಚಿಸಬೇಡಿ, ಅದನ್ನು ನಾನು ನೋಡಿಕೊಳ್ಳುತ್ತೇನೆ. ಅಲ್ಲಿಗೆ ಆರಾಧ್ಯ ವೇಷದಲ್ಲಿ ನಾನು ಹೋಗುತ್ತೇನೆ ಎಂದಾಗ ಎಲ್ಲರೂ ಗಾಬರಿಗೊಂಡಿದ್ದರು. ಇದೇನು ಹೇಳುತ್ತಿದ್ದೀರಾ ಅತ್ತಿಗೆ? ನೋವೇ, ನೀವು ಎಂದಿಗೂ ಹೋಗುವ ಹಾಗಿಲ್ಲ. ನಿಮಗೇನಾದರೂ ಆದರೆ ನನ್ನ ರಾಖಿಗೆ ಏನಂತ ಉತ್ತರಿಸಲಿ? ನಮ್ಮ ಕಾರಣಕ್ಕೆ ನೀವು ಬಲಿಯಾದರೆ ಜೀವನ ಪೂರ್ತಿ ಆ ಪಾಪ ಪ್ರಜ್ಞೆಯಲ್ಲಿಯೇ ನಾವು ನರಳಬೇಕಾಗುವುದು. ಬೇಡ ಅತ್ತಿಗೆ, ಬೇರೆ ಏನಾದರೂ ಯೋಚಿಸೋಣ ಎಂದು ಹೇಳಿದವನ ಧ್ವನಿ ಸಂಪೂರ್ಣ ಮೃದುವಾಗಿತ್ತು. ಅವನ ಕೈ ಹಿಡಿದ ರಮ್ಯಾ, ತನ್ನ ತಪ್ಪುಗಳನ್ನೆಲ್ಲ ತಿದ್ದಿಕೊಳ್ಳಲು ಒಂದೇ ಒಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ಇಲ್ಲ ಎನ್ನಬೇಡಿ. ನೀವಂದುಕೊಂಡ ಹಾಗೆ ಯಾವ ಅಪಾಯವೂ ಆಗುವುದಿಲ್ಲ. ಏಕೆಂದರೆ ಅವನಿಗೆ ಸಂಬಂಧಿಸಿದ ಒಂದು ವಿಷಯ ನನಗೆ ತಿಳಿದಿದೆ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಆದರೆ ಅದನ್ನೇ ಇಟ್ಟುಕೊಂಡು ಅವನನ್ನು ಮಟ್ಟ ಹಾಕಬೇಕು. ಅದಕ್ಕೆ ನಿಮ್ಮ ಸಹಕಾರ ನನಗೆ ಬೇಕು ಎಂದವಳು ಅವಳಿಗೆ ಗೊತ್ತಿದ್ದ ಒಂದು ಸತ್ಯವೊಂದನ್ನು ಎಲ್ಲರ ಬಳಿ ಬಿಚ್ಚಿಟ್ಟಿದ್ದಳು. ಹಾಗೂ ಮುಂದೆ ಏನು ಮಾಡಬೇಕೆಂದು ಸಹ ವಿವರಿಸಿದ್ದಳು. ಶಕ್ತಿ ಬೇರೆ ಯಾರೂ ಅಲ್ಲ, ನನ್ನ ಸಾಕು ತಂದೆ ತಾಯಿಯ ಮೊದಲನೇ ಮಗ, ರಾಗಿಣಿಯ ಸ್ವಂತ ಅಣ್ಣ. ಅವನು ಚಿಕ್ಕಂದಿನಲ್ಲಿ ಕಳೆದು ಹೋಗಿ ಕುಟುಂಬದಿಂದ ದೂರ ಆಗಿದ್ದಾನೆ. ಬಹುಶಃ ಅವನು ಅಪ್ಪ ಅಮ್ಮನ ಜೊತೆಗಿದ್ದಿದ್ದರೆ ಇಷ್ಟು ಕೆಟ್ಟವನಾಗುತ್ತಿರಲಿಲ್ಲ ಅನಿಸುತ್ತೆ ಎಂದವಳ ಕಣ್ಣಿಂದ ಒಂದು ಹನಿ ಜಾರಿತು. ಅವಳ ಮಾತು ಕೇಳಿ ಎಲ್ಲರೂ ದಂಗಾಗಿ ನಿಂತು ಬಿಟ್ಟರು. ಅವಳ ಬಳಿ ಬಂದ ಮೋಹಿತ್, ಈ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು ರಮ್ಯಾ ಎಂದಿದ್ದ. ಅಮ್ಮನ ಡೈರಿಯಿಂದ. ಅದರಲ್ಲಿ ಅಮ್ಮ ಅವರ ಮೊದಲ ಮಗನ ಬಗ್ಗೆ ಬರೆದಿದ್ದರು. ಒಂದು ಜಾತ್ರೆಯಲ್ಲಿ ತಪ್ಪಿಸಿಕೊಂಡ ಅವರ ಮಗ ಮತ್ತೆ ಸಿಕ್ಕಿರಲೇ ಇಲ್ಲ. ಅದರಲ್ಲಿ ಅವರ ಮಗನ ಫೋಟೋ ಇತ್ತು. ಅಪ್ಪ, ಅಮ್ಮ ಹಾಗೂ ಶಕ್ತಿ ಜೊತೆಗಿರುವ ಫೋಟೋ ಅದು. ನಾನು ಶಕ್ತಿ ಕೈಗೆ ಸಿಕ್ಕಿಕೊಂಡ ಮೇಲೆ ಆಗಾಗ ರಾಗಿಣಿಯನ್ನು ಭೇಟಿಯಾಗಲು ಮುಂಬೈಗೆ ಹೋಗುತ್ತಿದ್ದೆ. ಆಗೆಲ್ಲ ನಮ್ಮಿಬ್ಬರ ಭೇಟಿ ಶಕ್ತಿ ಸಮ್ಮುಖದಲ್ಲಿ ಅವನ ಮನೆಯಲ್ಲಿಯೇ ಆಗುತ್ತಿತ್ತು. ಹೀಗೆ ಒಮ್ಮೆ ಅವನ ಮನೆಗೆ ಹೋದಾಗ ಅವನ ಪರ್ಸ್ನಿಂದ ಒಂದು ಫೋಟೋ ನೆಲದ ಮೇಲೆ ಬಿದ್ದಿತ್ತು. ಅದು ನನ್ನ ಕೈಗೆ ಸಿಕ್ಕಿತು. ಅದರಲ್ಲಿ ಅಮ್ಮ ಅವನನ್ನು ಎತ್ತಿಕೊಂಡು ನಿಂತಿದ್ದರು. ಆ ಫೋಟೋವನ್ನು ಅವನಿಗೆ ಹಿಂತಿರುಗಿಸಿದಾಗ, thank you, ಇದರಲ್ಲಿ ನನ್ನ ಪ್ರಾಣನೇ ಇತ್ತು ಎಂದಿದ್ದ. ನಾನು ಆ ಫೋಟೋ ಯಾರದ್ದು ಎಂದು ಕೇಳಿದಾಗ ಅದು ನನ್ನ ಅಮ್ಮನ ಫೋಟೋ ಎಂದವನು ತಕ್ಷಣವೇ ಮಾತು ಬದಲಿಸುತ್ತಾ, ಸರಿ ಸರಿ ನೀನಿನ್ನು ಹೊರಡು, ನನಗೆ ಕೆಲಸವಿದೆ ಎನ್ನುತ್ತಾ ನನ್ನನ್ನು ಅಲ್ಲಿಂದ ಕಳುಹಿಸಿಬಿಟ್ಟ. ಸತ್ಯ ತಿಳಿದರೂ ನಾನಿನ್ನೂ ಗೊಂದಲದಲ್ಲಿದ್ದೆ. ನಾನಂದುಕೊಂಡಿರುವುದು ಸತ್ಯವೋ ಸುಳ್ಳೋ ಒಂದು ತಿಳಿಯದೆ ಸುಮ್ಮನಾಗಿಬಿಟ್ಟೆ. ಇದಾದ ಸ್ವಲ್ಪ ದಿನಕ್ಕೆ ನನಗೆ ರಾಕೇಶ್ ಪರಿಚಯವಾಯಿತು. ನನ್ನ ಬಗೆಗಿನ ಸತ್ಯವೆಲ್ಲ ತಿಳಿದ ಮೇಲೆ ರಾಕೇಶ್ ನನ್ನನ್ನು ಅವರೊಂದಿಗೆ ಸೇರಿಸಿಕೊಂಡರು. ಅವರು ಶಕ್ತಿ ಕುರಿತಾಗಿ ಒಂದಷ್ಟು ವಿಷಯಗಳನ್ನು ಕಲೆಕ್ಟ್ ಮಾಡಿದರು. ಅದರಲ್ಲಿ ಶಕ್ತಿಯ ಚಿಕ್ಕಂದಿನ ಫೋಟೋ ಕೂಡ ಇತ್ತು. ಅದನ್ನು ನೋಡಿದ ಮೇಲೆ ನನಗೆ ಕನ್ಫರ್ಮ್ ಆಗಿದ್ದು ಶಕ್ತಿ ಅಪ್ಪ ಅಮ್ಮನ ಮಗನೆಂದು. ಅದನ್ನು ಇಟ್ಟುಕೊಂಡು ಅವನನ್ನು ಸದೆಬಡಿಯಲು ಒಂದು ಪ್ಲಾನ್ ಕೂಡ ತಯಾರು.
ಆದರೆ ಆ ರಕ್ಷಿತ್ ಮಧ್ಯೆ ಬಂದು ಎಲ್ಲವನ್ನು ರಾಡಿ ಎಬ್ಬಿಸಿದ. ನನ್ನ ಹಾಗೂ ರಾಕಿ ಜೀವನವೇ ದಿಕ್ಕಾಪಾಲಾಗಿ ಹೋಯಿತು. ಹಾಗಾದರೆ ಗೆಸ್ಟ್ ಹೌಸ್ಗೆ ನಾನು ಹೋಗಿ ಬರುತ್ತೇನೆ, ಸುಮ್ಮನೆ ಸಮಯ ವ್ಯರ್ಥ ಮಾಡುವುದು ಬೇಡ ಎಂದು ಮೋಹಿತ್ ಹೇಳಿದಾಗ, ಇಲ್ಲ ಅಣ್ಣ, ಇಲ್ಲಿ ನಿಮ್ಮ ಅವಶ್ಯಕತೆ ಇದೆ. ಈಗ ಆರಾಧ್ಯ ಇರುವ ಮನಸ್ಥಿತಿಯಲ್ಲಿ ನೀವು ಮಾತ್ರ ಅವಳನ್ನು ಸಂಭಾಳಿಸೋಕೆ ಸಾಧ್ಯ. ನಾವು ಮಗುವನ್ನು ಕರೆದುಕೊಂಡು ಬರುವವರೆಗೂ ನೀವೇ ಅವಳನ್ನು ನೋಡಿಕೊಳ್ಳಬೇಕು ಎಂದಿದ್ದಳು ರಮ್ಯಾ. ಆಗ ಭರತ್ ಮುಂದೆ ಬಂದು, ಅಕ್ಕ, ಗೆಸ್ಟ್ ಹೌಸ್ಗೆ ನಾನು ಹೋಗಿ ಬರುತ್ತೇನೆ, ನೀವು ಭಾವನ ಜೊತೆ ರಾಖಿ ಅಣ್ಣನ ಮನೆಗೆ ಹೊರಡಿ ಎಂದವನು ಅಲ್ಲಿಂದ ಹೊರಟಿದ್ದ. ಅವನನ್ನು ತಡೆದ ಆರ್ಯ, ಗೆಸ್ಟ್ ಹೌಸ್ನಲ್ಲಿರುವ ನೆಲಮಾಳಿಗೆಯಲ್ಲಿ ಅಬ್ದುಲ್ನನ್ನು ನಾನು ಬಚ್ಚಿಟ್ಟಿರುವುದು, ಬರುವಾಗ ಅವನನ್ನು ಕೂಡ ಕರೆದುಕೊಂಡು ಬಾ ಎಂದು ಹೇಳಿ ಗೆಸ್ಟ್ ಹೌಸ್ ಕೀ ಕೊಟ್ಟು ನೆಲಮಾಳಿಗೆಗೆ ಹೋಗುವ ದಾರಿಯನ್ನು ಅವನಿಗೆ ಹೇಳಿದ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.